ನೋಡಿ, ಮಕ್ಕಳಿಗೆ ಮಾರ್ಕೆಟಿಂದ ಬಂದ ಮೇಲೆ ಸುಸ್ತಾಗಿದೆ, ನೀರು ಕುಡಿತಾ ಇದ್ದಾರೆ. ಒಬ್ಳು ತಿಂತಾ ಇದ್ದಾಳೆ, ಒಬ್ಳು ಕುಡಿತಾ ಇದ್ದಾಳೆ ನೀರು. ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಮಾರ್ಕೆಟ್ ಹೋಗ್ತಾ ಇದ್ದೇವೆ ನನ್ನ ಮಕ್ಕಳು ಮತ್ತು ಅಮ್ಮನ ಜೊತೆ. ಒಂದು ಚಿಕ್ಕದಾಗಿ ಒಂದು ವಿಡಿಯೋ ಮಾಡೋಣ ಅಂತ. ಹಾಯ್ ಹೇಳಿ ಮಕ್ಕಳೇ. ಅದೇ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಾವು ಒಂದು ತರಕಾರಿ ಎಲ್ಲ ತಗೊಂಬರೋಣ ಅಂತ ಹೋಗ್ತಾ ಇದ್ದೇವೆ. ಇವಾಗ ಹೋಗ್ತಾ ಇದ್ದೇವೆ ನಾವು. ನೋಡಿ, ನನ್ನ ಅಮ್ಮ ಬಂದಿದ್ದಾರೆ. ಅಮ್ಮ, ಹಾಯ್ ಬನ್ನಿ. ಹಾಯ್. ಅಜ್ಜಿ ಮತ್ತು ಮೊಮ್ಮಗಳು ಬರ್ತಾ ಇದ್ದಾರೆ ನೋಡಿ ಮಾರ್ಕೆಟ್ ಹೋಗ್ಲಿಕ್ಕೆ. ನೋಡ್ ನೋಡಿ ಅಮ್ಮ ಸೊಪ್ಪು ತಗೊಳ್ತಾ ಇದ್ದಾರೆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ ನೋಡಿ, ತರಕಾರಿ ಅಂಗಡಿಯಲ್ಲಿ ಸೊಪ್ಪು ತಗೊಳ್ತಾ ಇದ್ದಾರೆ. ಒಂದು ಕಟ್ಟು ಮೆತ್ತೆ ಸೊಪ್ಪು ತಗೊಳ್ಳೋಣ ಅಂತ ಚರ್ಚೆ ಮಾಡ್ತಿದ್ದಾರೆ ಅಮ್ಮ. ಅಮ್ಮ ಚೆಕ್ ಮಾಡ್ತಿದ್ದಾರೆ ಯಾವ್ದು ಚೆನ್ನಾಗಿದೆ ಸೊಪ್ಪು ಅಂತ. ಅಕ್ಕ ಇದ್ದಾರೆ ಮಗ, ಅಕ್ಕ ಅಮ್ಮೊಟ್ಟಿಗಿದ್ದಾರೆ. ಆಗ ನೋಡಿ ಅಕ್ಕ, ಅಕ್ಕ ಅಮ್ಮೊಟ್ಟಿಗಿದ್ದಾರೆ. ಅಮ್ಮನವರು. ಈಗ ನಾವು ಪ್ರೊವಿಷನ್ ಸ್ಟೋರ್ಗೆ ಬಂದು ಪ್ರೊವಿಷನ್ ತಗೊಳ್ತಿದ್ದಾರೆ ಅಮ್ಮ. ನೋಡಿ ಮಗ, ಅಮ್ಮನನ್ನು ನೋಡಿ ರೇಷನ್ ಹಾಕ್ತಿದ್ದಾರಲ್ಲ. ಅಮ್ಮ ಮಕ್ಕಳಿಗೆ ಬಿಸ್ಕೆಟ್ ಓಪನ್ ಮಾಡಿ ಕೊಡ್ತಾ ಇದ್ದಾರೆ. ಇವಾಗ ತಗೊಂಡು ಬಿಸ್ಕೆಟ್ ಬೇಕಂತ ಹೇಳಿದ್ರು ಇಬ್ರು ಮಕ್ಕಳು, ತಿಂತಾ ಇದ್ದಾರೆ. ಎಗ್ ತಗೊಳ್ತಿದ್ದೇವೆ ನೋಡಿ ಇವಾಗ. ಇವಾಗ ಆಯ್ತು, ಮಾರ್ಕೆಟಿಂದ ಮನೆಗೆ ಹೋಗ್ತಾ ಇದ್ದೇವೆ. ನನ್ನ ಚಿಕ್ಕ ಮಗಳು ಬಿಸ್ಕೆಟ್ ತಿಂತಾ ಇದ್ದಾಳೆ. ಹಾಯ್ ಮಾಡಿ, ಬಿಸ್ಕೆಟ್ ಕೊಡಿ ಅವ್ರಿಗೆ, ಬಿಸ್ಕೆಟ್ ಕೊಡಿ, ಬಿಸ್ಕೆಟ್ ಕೊಡಿ ಅವರಿಗೆ. ದೊಡ್ಡ ಮಗಳು ಬಿಸ್ಕೆಟ್ ತಿಂತಾ ಇದ್ದಾಳೆ ನೋಡಿ. ಅಮ್ಮ ತಗೊಂಡ್ಬಿಟ್ಟು ಎರಡು ಕೈಯಲ್ಲಿ ಎತ್ಕೊಂಡು ಭಾರ ಎತ್ಕೊಂಡು ಹೋಗ್ತಾ ಇದ್ದಾರೆ. ತರಕಾರಿ ರೈಸ್ ಎಲ್ಲ ತಗೊಂಡಿದ್ದೇವಲ್ಲ, ಓಪನ್ ಮಾಡ್ತಿದ್ದಾರೆ ಗೇಟ್.
ನೋಡಿ, ಮಕ್ಕಳಿಗೆ ಮಾರ್ಕೆಟಿಂದ ಬಂದ ಮೇಲೆ ಸುಸ್ತಾಗಿದೆ, ನೀರು ಕುಡಿತಾ ಇದ್ದಾರೆ. ಒಬ್ಳು ತಿಂತಾ ಇದ್ದಾಳೆ, ಒಬ್ಳು ಕುಡಿತಾ ಇದ್ದಾಳೆ ನೀರು. ಇವಾಗ ಬಂದ್ವಿ ಮನೆಗೆ, ಸುಸ್ತಾಗಿದೆ ಸ್ಟೆಪ್ಪಲ್ಲಿ ನಡ್ಕೊಂಡು ಬಂದ್ಬಿಟ್ಟು.
ನಾನು ಬಂದೆ.
ನೋಡಿ, ಚಿಕ್ಕ ಮಗಳು ತಿನ್ನೋದ್ರಲ್ಲಿ ಬ್ಯುಸಿ ಇದ್ದಾಳೆ, ಬಿಸ್ಕೆಟ್ ತಿನ್ನೋದ್ರಲ್ಲಿ. ನಿಮಗೆ ನನ್ನ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಮಾಡಿ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye friends.